ಒಂದು ದಿನ ಒಂದು ಜಿಂಕೆ ಅರಣ್ಯದಲ್ಲಿ ನೀರಿನ ಹುಡುಕಾಟದಲ್ಲಿ ಅಲೆದಾಡುತ್ತಿತ್ತು. ಅದರ ಗಂಟಲು ಒಣಗಿ ಹೋಗಿತ್ತು. ಆದರೆ ಬಹಳ ಹೊತ್ತು ಹುಡುಕಿದರೂ ಅದಕ್ಕೆ ನೀರು ಸಿಗಲೇ ಇಲ್ಲ. ದಣಿದು ಅದು ಒಂದು ಮರದ ಕೆಳಗಡೆ ಕುಳಿತಿತು. ಅಷ್ಟರಲ್ಲೇ ಎಲ್ಲೋ ಒಂದು ಕಡೆ ನದಿ ಹರಿಯುವ ಶಬ್ದ ಕೇಳಿಸಿತು. ಅದು ಆ ಶಬ್ದದ ದಿಕ್ಕಿನಲ್ಲಿ ಓಡಿ ಹೋದಾಗ ಎದುರಿಗೆ ಒಂದು ವಿಶಾಲ ನದಿ ಕಾಣಿಸಿತು. ನದಿಯನ್ನು ನೋಡಿ ಜಿಂಕೆಗೆ ತುಂಬಾ ಸಂತೋಷವಾಯಿತು. ಅದಕ್ಕೆ ಹೊಸ ಜೀವನ ಸಿಕ್ಕಂತೆ ಅನಿಸಿತು. ಅದು ವೇಗವಾಗಿ ನದಿಯ ಕಡೆಗೆ ಓಡಿ ನೀರು ಕುಡಿಯಲು ತಲೆ ಬಾಗಿದಾಗ ಅದರ ಬಲಭಾಗದಿಂದ ಶಬ್ದವೊಂದು ಕೇಳಿಸಿತು. ಅದು ನೋಡಿದಾಗ ಅಲ್ಲಿ ಒಬ್ಬ ಬೇಟೆಗಾರ ತನ್ನ ಕಡೆ ಬಾಣ ತೂರಲು ಸಿದ್ಧನಾಗಿದ್ದ. ಎಡಭಾಗ ನೋಡಿದಾಗ ಅಲ್ಲಿ ಒಂದು ಸಿಂಹ ಪೊದೆಗಳ ಹಿಂದೆ ಅಡಗಿ ಕುಳಿತಿತ್ತು. ಭಯದಿಂದ ಅದು ಹಿಂದೆ ತಿರುಗಿ ನೋಡಿದಾಗ ಕಾಡ್ಗಿಚ್ಚು ಭಯಾನಕವಾಗಿ ಅದರ ಕಡೆಗೇ ಹರಿಯುತ್ತಿತ್ತು. ಈಗ ಜಿಂಕೆ ಎಲ್ಲ ದಿಕ್ಕಿನಿಂದ ಅಪಾಯದಲ್ಲಿತ್ತು. ಜಿಂಕೆ ಕೆಲವು ಕ್ಷಣ ನಿಂತು ಆಳವಾಗಿ ಯೋಚಿಸಿತು ಮತ್ತು ನಿರ್ಧರಿಸಿತು, ಸಾವು ಖಚಿತವಾದರೆ ಕನಿಷ್ಠ ಸಾಯುವ ಮೊದಲು ನೀರು ಕುಡಿಯೋಣ. ಅಷ್ಟರಲ್ಲೇ ಆಕಾಶದಲ್ಲಿ ಕಪ್ಪು ಮೋಡಗಳು ಕವಿದವು ಮತ್ತು ಮಳೆ ಆರಂಭವಾಯಿತು. ಮಳೆಯಿಂದ ಬೆಂಕಿ ಆರಿತು. ಮಳೆ ಬಿಂದುವಿನಿಂದ ಬೇಟೆಗಾರನ ಬಾಣ ಜಾರಿ ಹೋಗಿ ಸಿಂಹಕ್ಕೆ ಬಿತ್ತು. ಕೋಪಗೊಂಡ ಸಿಂಹ ಬೇಟೆಗಾರನ ಮೇಲೆ ದಾಳಿ ಮಾಡಿತು. ಇಷ್ಟೆಲ್ಲ ಆದರೂ ಅತ್ತ ಜಿಂಕೆ ಶಾಂತವಾಗಿ ನೀರು ಕುಡಿಯುತ್ತಲೇ ಇತ್ತು. ತಲೆ ಮೇಲೆ ಎತ್ತಿ ನೋಡಿದಾಗ ಬೇಟೆಗಾರ ಮತ್ತು ಸಿಂಹ ಇಬ್ಬರೂ ಇಲ್ಲದಿದ್ದರು. ಹಿಂದಕ್ಕೆ ನೋಡಿದಾಗ ಬೆಂಕಿಯೂ ಆರಿ ಹೋಗಿತ್ತು. ಗೆಳೆಯರೇ, ಈ ಕಥೆಯಿಂದ ನಮಗೆ ತಿಳಿಯುವುದು ಏನೆಂದರೆ, ಜೀವನದಲ್ಲಿಯೂ ಸಮಸ್ಯೆಗಳು ಎಲ್ಲ ದಿಕ್ಕಿನಿಂದ ಬರುತ್ತವೆ. ಆದರೆ ಗಾಬರಿಯಾಗುವುದರಿಂದ ಸಮಸ್ಯೆ ಪರಿಹಾರವಾಗುವುದಿಲ್ಲ. ನಾವು ಶಾಂತವಾಗಿ, ಸ್ಪಷ್ಟವಾಗಿ ಯೋಚಿಸಿ ನಮ್ಮ ಗುರಿಯ ಮೇಲೆ ಗಮನ ಕೇಂದ್ರೀಕರಿಸಬೇಕು. ಜಿಂಕೆಗೆ ಆಯ್ಕೆಗಳು ಇದ್ದವು. ಅದು ನದಿಗೆ ಹಾರಬಹುದಾಗಿತ್ತು ಅಥವಾ ಎಲ್ಲೆಡೆ ಓಡಬಹುದಾಗಿತ್ತು. ಆದರೆ ಅದು ತನ್ನ ಗುರಿಯ ಮೇಲೆ ಅಂಟಿಕೊಂಡಿತ್ತು, ಅದು ನೀರು ಕುಡಿಯುವುದು. ನಮ್ಮ ಜೀವನದಲ್ಲಿಯೂ ಸಮಸ್ಯೆಗಳು ಬರುವುದು ಸಹಜ. ಆದರೆ ನಾವು ನಮ್ಮ ಕೆಲಸದ ಮೇಲೆ ಕೇಂದ್ರೀಕರಿಸಿದರೆ ಸಮಸ್ಯೆಗಳು ನಿಧಾನವಾಗಿ ತಾನೇ ದೂರವಾಗುತ್ತವೆ.
ಹೀಗಾಗಿ ಜೀವನದ ಸಮಸ್ಯೆಗಳ ಪರಿಹಾರ ಧೈರ್ಯ, ಸಹನೆ ಮತ್ತು ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯದಿಂದ. ಭಯಪಡಬೇಡಿ, ಕೆಲಸ ಮಾಡುತ್ತಿರಿ. ಜಗತ್ತು ಏನು ಹೇಳುತ್ತದೆ ಎಂದು ಯೋಚಿಸಬೇಡಿ. ನಿಮ್ಮ ಕೆಲಸದಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿರಿ. ಒಂದು ದಿನ ಜಗತ್ತು ನಿಮ್ಮನ್ನು ಗೌರವದಿಂದ ನೋಡುವುದು ಖಚಿತ. ನೀವು ಈ ಕಥೆ ಇತರರಿಗೂ ತಲುಪಬೇಕು ಎಂದು ಭಾವಿಸಿದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ನಾನು ಮತ್ತೆ ಬರುತ್ತೇನೆ ಮತ್ತೊಂದು ಪ್ರೇರಣಾದಾಯಕ ಕಥೆಯೊಂದಿಗೆ.